ಹೇಳ್ರಿ, ಹೆಸರು ಹೇಳ್ರಿ ಅವ್ರು.
ಅಲ್ಲಿ ದೇವ್ರ ಹೆಸ್ರು ಹೇಳ್ರಿ, ನಿಮ್ ದೇವ್ರ ಹೆಸ್ರು ಅವೆಲ್ಲ ಹೇಳ್ರಿ, ಅವ್ರ ದೇವ್ರ ಹೆಸ್ರು ಹೇಳ್ರಿ.
ಗೊಲ್ಲಾಳೇಶ್ವರ.
ಹೋಗ.
ಯವ್ವ ಹೇಳ್ತಾನ ತಡಿ.
ಬುಡಕ್ ಮಗ್ಗು.
ಅಂತ ಪೂರಾ ಅಂತಾರ ತಡಿ.
ಈಗ ಹಿಂಗ
ಏಯ್ ಬುಡಕ್ಕೊಮ್ಮೆ ಹೇಳು ಮತ್ತೊಮ್ಮೆ.
ಗುಳ್ಳೇಶ್ವರ ಗುಳ್ಳೇಶ್ವರ ಕುಕ್ಕು.
ಬಾಯ್ಕ್ ಮಗು.
ಗುಳುಗುಳು ಮಾಡ್ತಿಲ್ಲಪ್ಪಿ.
ಹಿಂಗ್ ಒಳ್ಳೆಪ್ಪಿ ಮತ್ತೆ ಹೊಳ್ಳಿ. ಈಗ ಹಿಂಗ್ ಹಿಂಗ್
ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಆರಾಮಿದ್ದೀರ ಅಂತ ಅನ್ಕೋತೀನಿ. ಮುಂದೆನೂ ಎಲ್ಲರೂ ಕೂಡ ಖುಷಿ ಖುಷಿಯಾಗಿರ್ರಿ. ಇರೋದೊಂದು ಜೀವನ ನೋಡ್ರಿ ಫ್ರೆಂಡ್ಸ, ಖುಷಿ ಖುಷಿಯಾಗಿರೋದು. ನಾವೇನು ಹಿಂದಿನವ್ರು ಭಾಳಷ್ಟೇನು ಮುಂದವ್ರು ಭಾಳ ಅಷ್ಟರದಾಗನೇ ಐತಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಎಲ್ಲರಿಗೂ ಕೂಡ ಒಂದೊಳ್ಳೆ ಯಶಸ್ಸನ್ನು ತಂದುಕೊಡ್ಲಿ. ನೀವು ಯಾರೆಲ್ಲ ಹೋದ ವರ್ಷ ನಿಮ್ಮ ಕನಸುಗಳು ನನಸಾಗಿರಂಗಿಲ್ವೋ, ಈ ವರ್ಷ ಎಲ್ಲರಿಗೂ ಕೂಡ ನನಸಾಗಲಿ, ಎಲ್ಲರೂ ಹ್ಯಾಪಿಯಾಗಿರ್ರಿ ಅಂತ ಕೇಸಿ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡಾಕತ್ತೀನಿ. ಸ್ನೇಹಿತರೆ, ತಂಗಿ ಮಗನ ನಾಮಕರಣ ನೀವು ವಿಡಿಯೋಗಳು ನೋಡಕತ್ತೀರಿ. ಯಾಕೋ ಭಾಳ ಬೇಜಾರಾಗ್ಬಿಟ್ಟೈತ್ರಿ. ಏನೋ ನಾವು ಒಂದು ಮಾಡಾಕತ್ತೀವಪ್ಪ ಒಂದು ಕೆಲಸ ಅಂತಂದ್ರೆ ಏನೋ ಒಂದು ಮನಸ್ಥಿತಿ ಇಟ್ಕೊಂಡು ನಾವು ಒಂದು ವಿಡಿಯೋ ಮಾಡ್ತಿರ್ತೀವಿ. ಯಾಕಪ್ಪ ಅಂತಂದ್ರೆ ನಿಮ್ಮದೇ ಸಮಸ್ಯೆಗಳು ನಿಮ್ಗೆ ಸಾವಿರಾರು ಇರ್ತಾವೆ. ಸೊ ನಮ್ಮದು ಕೂಡ ಸಮಸ್ಯೆಗಳ್ನ ಹೇಳ್ಕೊಂಡು ನಿಮಗೂ ಒಂದೊಂದು ಸರಿ ಬೇಜಾರು ಮಾಡೋದು ಬೇಡಪ್ಪ ಅಂತೇಳಿ ನಾವು ಒಂದು ಮನಸ್ಥಿತಿ ಒಳಗೆ ವಿಡಿಯೋ ಮಾಡ್ತಿರ್ತೀವಿ. ಯಾಕಂದ್ರೆ ನಮಗೂ ಜವಾಬ್ದಾರಿಗಳು ಭಾಳ ಅದಾವು, ನಮಗೂ ಸಾಕಷ್ಟು ಸಮಸ್ಯೆಗಳು ಫ್ಯಾಮಿಲಿ ಒಳಗೆ ಅದಾವು. ಅದನ್ನೆಲ್ಲನೂ ಕೂಡ ಬಾಜುಕಿಟ್ಟು ನಾವು ನಗ್ನಗ್ತಾ ಕ್ಯಾಮ್ರಾ ಮುಂದೆ ಫೇಸ್ ಮಾಡಿ ವಿಡಿಯೋನ ಮಾಡ್ತಿರ್ತೀವಿ. ಯಾಕಂದ್ರೆ ನೀವು ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷದ ವೀಡಿಯೋನ ನೀವು ನೋಡ್ತಿರ್ತೀರಪ್ಪ ಅಂತಂದ್ರೆ ಆ ಟೈಮನ್ನು ನಮ್ಗೆ ಕೊಟ್ಟಿರ್ತೀರಿ ನೀವು, ನಿಮ್ಗೆಲ್ಲರಿಗೂ ಖುಷಿ ಪಡಿಸ್ಬೇಕನ್ನೋದು ನನ್ನ ಉದ್ದೇಶ. ಸೊ ನಾನು ನಮ್ಮ ತಂಗಿ ಇಬ್ಬರು ಕೂಡ ಯೂಟ್ಯೂಬ್ ಚಾನಲ್ ಮಾಡಿದ್ದೀವಿ. ನಮ್ಗೆ ಇಬ್ರಿಗೂ ಕೂಡ ನೀವು ಸ ಈಗ ಬೆಂಬಲ ಕೊಡಾಕತ್ತೀರಿ. ಏನೋ ಒಂದು ಹೆಣ್ಮಕ್ಳಿಗೆ ಸ್ವಲ್ಪ ಅವಕಾಶಗಳು ಭಾಳ ಕಡಿಮೆ. ಅದ್ರಾಗ ಈ ಕಡೆ ಅರ್ಧಂಬರ್ಧ ಸಾಲಿ ಕಲ್ತು ಬಿಟ್ಟವ್ರಿಗಂತೂ ಇನ್ನೂ ಭಾಳ ಕಡಿಮೆ ಅವಕಾಶಗಳು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದ್ರೊಳಗೆ ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿದವರು ಮನೆಗೆ ಇರೋದ್ರೊಳಗನೆ ಇದೊಂದು ನಮ್ಗೆ ಯೂಟ್ಯೂಬ್ ಅನ್ನೋದೊಂದು ಅವಕಾಶ ಐತಿ. ಅದನ್ನು ಯೂಸ್ ಮಾಡಿಕೊಂಡು ಏನೋ ಒಂದು ನಮ್ಮ ಜೀವನಕ್ಕೆ ನಾವು ಆಧಾರ ಮಾಡ್ಕೊಳಕತ್ತೀವಿ. ಯಾಕಪ್ಪ ಅಂತಂದ್ರೆ ನಮ್ಮ ಗಂಡಗ ನಮ್ಮ ಮಕ್ಕಳಿಗೆ ಒಂದು ಏನೋ ಒಂದು ಆಧಾರ ಆಗ್ತೈತಿ, ನಮ್ಮ ಫ್ಯೂಚರು ಕೂಡ ಒಂದು ಒಳ್ಳೇದಾಗ್ತೈತಿ ಅಂತ ಹೇಳಿ. ಸೊ ನಾನು ನನಗೆ ಇವಾಗ ನಾನು ಬಾಡಿಗೆ ಮನ್ಯಾಗ ಇದ್ದೀನಿ. ನಮಗೆಲ್ಲ ರೀತಿಯಿಂದನೂ ಕೂಡ ಒಂದಷ್ಟು ಹಣದ ಸಮಸ್ಯೆ ಐತಿ. ಮನೆಯೂ ಕಟ್ಸಕತ್ತಿದ್ವಿ, ಅದು ನಮ್ಮ ಸ್ವಂತ ಮನೆಯೂ ಅಲ್ಲ, ಭಾಳ ಸರಿ ಹೇಳ್ಕೊಂಡಿನಿ. ಈಗ ಈ ವಿಡಿಯೋದೊಳಗೆ ಅದ್ರ ಬಗ್ಗೆ ಹೇಳ್ಕೊಳಕ್ಕೆ ನನಗೆ ಅಷ್ಟೊಂದು ಇದು ಇಲ್ಲ. ಒಟ್ಟು ನಾವು ಕೂಡ ಬಾಡಿಗೆ ಮನ್ಯಾಗ ಇದ್ವಿ, ನಮಗೂ ರೊಕ್ಕದ ಅವಕಾಶ ಅವಶ್ಯಕತೆ ಭಾಳ ಐತಿ. ಹೊರಗಡೆ ಹೋಗುವಂಥ ಅವಕಾಶ ನನಗಿಲ್ಲ. ಮನ್ಯಾಗಿದ್ದಲ್ಲೇ ಒಂದಷ್ಟು ರೆಸಿಪಿಗಳು, ಫಂಕ್ಷನ್ಗಳು, middle class family life style ಇದನ್ನೆಲ್ಲನೂ ಕೂಡ ನಾನು ಶೇರ್ ಮಾಡಾಕತ್ತೀನಿ. ನಂತರ ಲಕ್ಷಾನುಗಟ್ಟಲೆ ಬ್ಲಾಗರ್ಸನ್ನು ಕೂಡ ವಿಡಿಯೋ ಮಾಡ್ತಾರೆ. ಒಬ್ರು ಕಮೆಂಟ್ ಮಾಡಿದ್ರು ಫ್ರೆಂಡ್ಸ, ಲೆಂತಿ ವಿಡಿಯೋಗೂ ಮಾಡಿದ್ರು ಮತ್ತು ಶಾರ್ಟ್ಸ್ ವಿಡಿಯೋಗೂ ಮಾಡಿದ್ರು. ಶಾರ್ಟ್ಸ್ ವಿಡಿಯೋನ ನಾನು ಕಮೆಂಟನ್ನು ಡಿಲೀಟ್ ಮಾಡೀನಿ. ನಾನು ಶಾರ್ಟ್ಸ್ ವಿಡಿಯೋನು ಓದ್ತೀನಿ, ಬಟ್ ಅದಕ್ಕೆಲ್ಲದಕ್ಕೂ ರಿಪ್ಲೈ ಕೊಡೋಕ್ಕಾಗಲ್ಲ. ನನಗೆ ನೂರಾರು ಕಮೆಂಟ್ಗಳು ಬರ್ತಾವೆ ಶಾರ್ಟ್ಸ್ ವಿಡಿಯೋಕ್ಕೆ. ನಾನು ಒಬ್ಬಾಕಿನೇ ಚಾನಲ್ ಹ್ಯಾಂಡಲ್ ಮಾಡ್ತೀನಿ. ಹಾಗಾಗಿ ನಾನು ಲೆಂತಿ ವಿಡಿಯೋಕ್ಕೆ ನಾನು ಸಾಕಷ್ಟು ರಿಪ್ಲೈ ಕೊಡ್ತೀನಿ. ಬಟ್ ಕಮೆಂಟ್ಸ್ ನೋಡ್ತೀನಿ ಶಾರ್ಟ್ಸ್ ವಿಡಿಯೋಕ್ಕೆ, ಮತ್ತು ಒಂದು ಹಾರ್ಟ್ ಸಿಂಬಲ್ ಆದರೂ ಕೂಡ ಕೊಟ್ಟೆ ಕೊಡ್ತೀನಿ. ಯಾಕಂದ್ರೆ ಎಲ್ಲರೂ ಕೂಡ ಟೈಮ್ ತೊಗೊಂಡು ಕಮೆಂಟ್ ಮಾಡಿರ್ತೀರಿ. ಎಲ್ಲರಿಗೂ ಒಂದು ನಾವು ಆಭಾರಿಯಾಗಿರ್ಬೇಕಾಗ್ತದೆ. ಸೊ ಹಾಗಾಗಿ ನಾನು ಕಾ ಶಾರ್ಟ್ಸ್ ಭಾಳ ಹಾಕ್ತೀನಿ, ನಾನು ಫುಲ್ ವೈರಲ್ ಆಗ್ತಾವೆ ಶಾರ್ಟ್ಸ್. ಸೊ ಹಾಗಾಗಿ ನನಗೆ ಬಂದಂಥ ಕಮೆಂಟ್ಸನ್ನು ಓದಿ ರಿಪ್ಲೈ ಕೊಡ್ತೀನಿ, ಅದು ವಾಟ್ಸಪ್ ಕೊಡೋದ್ರ ಮುಖಾಂತರ. ಬಟ್ ಶ ಲೆಂತಿ ವಿಡಿಯೋಕ್ಕೆಲ್ಲನೂ ಆಲ್ಮೋಸ್ಟ್ ನಾನು ಟ್ಯಾಪ್ ಮಾಡೇ ರಿಪ್ಲೈ ಕೊಡ್ತೀನಿ. ಸೊ ಅವ್ರೊಬ್ರು ಕಮೆಂಟ್ ಹಾಕಿದ್ದಾರೆ, ಆ ಕಮೆಂಟ್ ಏನು ಯಾರು ಹಾಕಿದಾರೆ ಅಂತೇಳಿ ನಾನು ವಿಡಿಯೋದೊಳಗೆ ಆ ಒಂದು ಕಮೆಂಟನ್ನು ಕೂಡ ಹಾಕೋಕೆ ಹೋಗಲ್ಲ, ಅವ್ರ ಹೆಸರನ್ನು ಕೂಡ ಹೇಳೋಕೆ ಹೋಗಲ್ಲ. ಆದ್ರೆ ಈ ಥರ ಮನಸ್ಥಿತಿ ಇಟ್ಕೊಂಡಿರೋರು ಕೂಡ ಇರ್ತಾರಂತ ಹೇಳೋ ಉದ್ದೇಶಕ್ಕೋಸ್ಕರ ನಾನು ಈ ವಿಡಿಯೋ ಮಾಡಾಕತ್ತೀನಿ. ಸ್ನೇಹಿತರೆ, ನಾವು ಅಕ್ಕ ತಂಗಿ ಚಾನಲ್ ಮಾಡಾಕತ್ತೀವಪ್ಪ ಅಂತಂದ್ರೆ ಏನೋ ಯಾರಿಗೋ ಎಲ್ಲೋ ಒಂದು ನೂರಕ್ಕೆ ಒಬ್ರಿಗಾದರೂ ಕೂಡ ಅದೇನೋ ಏನಪ್ಪ ಇಬ್ಬರು ಈ ಥರ ಸೋಷಿಯಲ್ ಮೀಡ್ಯಾದೊಳಗೆ ಚಾನಲ್ ಮಾಡಿ ಮುಂದುವರಿಯಕತ್ತಾರ ಅನ್ನೋದು ಒಂದು ಹೊಟ್ಟೆ ಕಿಚ್ಚು ಇದ್ದೇ ಇರ್ಬೋದು. ನೀವು ಹೇಳ್ತಿರ್ತೀರಿ ಮುಂದೆ ನಾವು ಮುಂದೆ ಹೊಂಟಿವಪ್ಪ ಬೆಳ್ಯಾಕತ್ತೀವಪ್ಪ ಅಂದ್ರೆ ಕಾಲು ಎಳ್ದು ಎಳ್ಯಾರ ಭಾಳ ಜನ ಇರ್ತಾರಂತೇಳಿ. ಸೊ ಒಬ್ರು ಸಿಸ್ಟರ್ ಕಮೆಂಟ್ ಹಾಕಿದಾರೆ ಶಾರ್ಟ್ಸ್ ವೀಡಿಯೋಕ್ಕೆ ನನಗೆ ಫುಲ್ ನೆಗೆಟಿವ್, ಯಾಕಂದ್ರೆ ನನ್ನ ಮನಸ್ಸು ನೋಯಿಸ್ಬೇಕಂತಲೇ ಅವ್ರು ಕಮೆಂಟ್ ಹಾಕಿದ್ದಾರೆ, ಉದ್ದೇಶಪೂರ್ವಕವಾಗಿಯೇ ನನಗೆ ಕಮೆಂಟ್ ಹಾಕಿದ್ದಾರೆ. ಲೆಂತಿ ವಿಡಿಯೋದೊಳಗೆ ನೋಡಿದ್ರೆ ನೀವು ನಿಮ್ಮ ಮಗುವಿನ ಮುಖ ಯಾಕೆ ತೋರಿಸಿಲ್ಲ, ಮುಖ ತೋರಿಸ್ಲಿಕ್ಕೆ ವಿಡಿಯೋ ಯಾಕೆ ಮಾಡಿದ್ರಿ, ಮತ್ತು ಆಮೇಲೆ ನಮಗೂ ನೋಡೋಂಥ ಕ್ಯೂರಿಯಾಸಿಟಿ ಇರ್ತದಂತಂದರು. ಓಕೆ, ನಿಮ್ಮ ಕ್ಯೂರಿಯಾಸಿಟಿ ಇರುತ್ತಾ ಒಪ್ಕೊತೀನಿ. ಆದ್ರೆ ಯಾವ ಒಬ್ಬ ಯೂಟ್ಯೂಬರ್ ಆದರೂ ಕೂಡ ನಾನು ಯೂಟ್ಯೂಬ್ ಮಾಡೋಕ್ಕಿಂತ ಮುಂಚೆಕಿಂದನೂ ಕೂಡ ನಾನು ಬ್ಲಾಗ್ ಚಾನಲ್ ನೋಡ್ತೀನಿ. ಯಾರದೇ ಡಿಲೆವರಿ ಡಿಲೆವರಿ ದವಾಖಾನಿಗೆ ಹೋಗಿದ್ದು ಮಾಡಿದ್ದು ಎಲ್ಲನೂ ಹಾಕ್ತಾರೆ. ಬಟ್ ಡಿಲೆವರಿ ಆದ್ಮ್ಯಾಗ ಮಗು ಮುಖನ ಆದಷ್ಟು ಅಂದ್ರೆ ನಮ್ಮ ಕನ್ನಡ ಲಾಗರ್ಸ್ ಆದರೂ ಕೂಡ ನೂರಕ್ಕೆ ಎಲ್ಲೋ ಒಂದು ನಾಲ್ಕು ಐದು ಪರ್ಸೆಂಟ್ ಅಷ್ಟೇ ಮುಖ ತೋರಿಸಿದಾರೇನೋ, ಉಳ್ದೋರು ಯಾರು ಕೂಡ ಮುಖನ ಮಗು ಮುಖನ ಹುಟ್ಟಿದ ತಕ್ಷಣನೂ ತೋರಿಸಿಲ್ಲ. ಸೊ ಇವ್ರು ಅದ್ರ ಬಗ್ಗೆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದಾರಪ್ಪ ಅಂತಂದ್ರೆ ಅದು ತಪ್ಪುನೂ ಅಂತ ಹೇಳಂಗಿಲ್ಲ, ಸರಿನೂ ಅಂತಲೂ ಕೂಡ ಹೇಳಂಗಿಲ್ಲ. ಅದನ್ನು ನಾನು ಒಪ್ಕೊತೀನಿ. ಓಕೆ, ನಿಮ್ಗೆ ನೋಡೋವಂಥ ಕ್ಯೂರಿಯಾಸಿಟಿ ಇರುತ್ತೆ ಎಲ್ಲರಿಗೂ ಕೂಡ. ನಾವಿನ್ನೂ ಯಾಕೆ ತೋರಿಸಿಲ್ಲಪ್ಪ ಅನ್ನೋದು ಕೂಡ ನಾನು ನಿಮ್ಗೆ ಕ್ಲಾರಿಟಿ ಕೊಟ್ಟೀನಿ ವಿಡಿಯೋದೊಳಗೆ, ನೀವು ನೋಡಿರ್ತೀರಿ ಕೇಳ್ತೀರಿ. ನಮ್ಮ ತಂಗಿ ಮತ್ತು ತಂಗಿಯರ ಯಜಮಾನ್ರು ಅವ್ರ ಮಗುನ ಅವ್ರ ಚಾನಲ್ದು ಅವ್ರದ್ದು ಚಾನಲ್ ಐತಿ, ಅವ್ರ ಚಾನಲ್ದೊಳಗೆ ಅವ್ರ ಮಗು ಫೇಸ್ ರಿವೀಲ್ ಮಾಡಬೇಕು ಅನ್ನೋದು ಅವ್ರಿಗೆ ಕನಸು ಇರ್ತೈತಿ, ಖುಷಿ ಇರ್ತೈತಿ. ಮೊದಲು ಅವ್ರು ತೋರಿಸ್ಲಿ, ಆಮೇಲೆ ನನ್ನ ಚಾನಲ್ದೊಳಗೆ ನಾ ತೋರಿಸ್ತೀನಿ ಅಂತೇಳಿ ಕೇಸಿ ನಾನು ಭಾಳ ಸರಿ ಹೇಳ್ಕೊಂಡೀನಿ, ನೀವು ಕೂಡ ಕೇಳಿರ್ತೀರಿ. ಅಷ್ಟು ಕೇಳಿದ್ರೂ ಕೂಡ ಇವ್ರೇನು ಅರ್ಧಂಬರ್ಧ ನೋಡಿ ವಿಡಿಯೋ ನೋಡಿ ಕಮೆಂಟ್ ಹಾಕಿದಾರೋ, ಏನು ಮುದ್ದಮ್ಮ ಹಾಕಿದಾರೋ, ಏನು ಮನಸ್ಸು ನೋಯಿಸ್ಬೇಕಂತಾನೇ ಉದ್ದೇಶಪೂರ್ವಕವಾಗಿಯೂ ಈ ಥರ ಮಾಡಿದಾರೋ ಅದು ಅವ್ರಿಗೆ ಗೊತ್ತು. ಅವ್ರ ಕರ್ಮ ಫಲ ಅವ್ರಿಗೆ ರಿಟರ್ನ್ ಸಿಕ್ಕೇ ಸಿಗುತ್ತೆ. ಯಾಕಪ್ಪ ಅಂತಂದ್ರೆ ನನಗೆ ಒಂದಿಬ್ಬರು ಆಲ್ರೆಡಿ ಕಮೆಂಟ್ ಹಾಕಿದ್ರು, ಒಳ್ಳೆ ಅವ್ರು ಮಾಡಿರೋಂಥ ಕಮೆಂಟ್ ಅವರ ಡಿಲೀಟ್ ಮಾಡಿಕೊಂಡು ಮತ್ತು ಒಳ್ಳೆ ಇಲ್ಲ ಸಿಸ್ಟರ್ ನಮ್ಮ ಕರ್ಮ ನಮ್ಗೆ ರಿಟರ್ನ್ ಆಗೈತಿ, ಸಾರಿ ಸಿಸ್ಟರ್ ಅಂತಲೂ ಕೂಡ ನನಗೆ ಸೆಪ್ರೇಟಾಗಿಯೂ ಕೂಡ ಅವರು ನನಗೆ ಹೇಳಿದ್ದು ಕೂಡ ಉಂಟು. ಹಾಗಾಗಿ ನಾನು ಸುಮ್ಮನೆ ಯಾಕೆ ಅದನ್ನು ಹೈಲೈಟ್ ಮಾಡಿ ಒಂದು ಸರಿ ಪಾಸಿಟಿವ್ ಇದ್ದರೂ ಕೂಡ ನಾವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳೋವಂಥ ಸಂ ಸಂದರ್ಭಗಳು ಇರ್ತಾವೆ. ಹಾಗಾಗಿ ಅದು ಕಮೆಂಟು ಕೂಡ ನಾನು ಹಾಕಕ್ಕೆ ಹೋಗಂಗಿಲ್ಲ. ಮತ್ತು ಅವ್ರು ಹೈಲೈಟ್ ಮಾಡುವಂಥ ಅವರು ಮನಸ್ಥಿತಿನೂ ಕೂಡ ಆ ಕಮೆಂಟ್ನೊಳಗೂ ಕೂಡ ಇಲ್ಲ. ಅದು ಪರವಾಗಿಲ್ಲ, ಮಗು ವಿಷಯ ಸೈಡಿಗೆ ಇಡ್ರಿ. ಇದನ್ನು ಕ್ಲಾರಿಟಿ ಕೊಟ್ಟೆ ನಾನು. ಯಾರೂ ಹುಟ್ಟಿದ ತಕ್ಷಣ ಮಗುನ ಫೇಸ್ ರಿವೀಲ್ ಮಾಡಲ್ಲ, ಅವ್ರದ್ದು ಚಾನಲ್ ಇರೋದ್ರಿಂದ ಅವ್ರ ಚಾನಲ್ದಾಗ ಮೊದಲು ತೋರಿಸ್ಲಿ, ಆಮೇಲೆ ನಾ ತೋರಿಸ್ತೀನಿ ಅಂತ ಹೇಳಿದ್ರು ಅದನ್ನು ಕೇಳಿದಾರ, ಪರವಾಗಿಲ್ಲ. ಆಮೇಲೆ ನಿಮ್ಮ ಸೆನ್ಸ್ ಐತೇನಿಲ್ಲ, ನೀವು ಸ್ವಾಮಿ ಬಂದಾಗ ಸ್ವಾಮಿ ಎದುರುಗಡೆ ನೈಟಿ ಹಾಕ್ಕೊಂಡು ನಿಂತು ವೇಲನ್ನು ಕೂಡ ಹಾಕ್ಕೊಂಡಿಲ್ಲ, ಮತ್ತು.
ಹಂಗೆ ನೀವು ನಿಮ್ಮ ಮೈಯನ್ನು ತೋರಿಸ್ಕೊಂಡು ಅಡ್ಡಾಡೋವಂಥ ಒಂದು ನಿಮ್ಗೆ ಸೆ ಚಟ ಐತೋ ಏನೋ ಅಂತ ಕೇಸ್ ಕಮೆಂಟ್ ಹಾಕಿದಾರೆ ಅವರು. ನಾನು ಆ್ಯಕ್ಚುಲಿ ಸೋಮವಾರ ಬ್ಯುಸಿ ಇದ್ದೆ, ಒಂದೇ ವಿಡಿಯೋ ಹಾಕಿದ್ನೆ. ಮತ್ತು ಸಾಯಂಕಾಲ ಅದನ್ನು ನಾನು ನೋಡೋಕ್ಕಾಗಿಲ್ಲ. ಅವಳು ಮಂಗಳವಾರ ಕಮೆಂಟ್ ಬಾಕ್ಸ್ ನೋಡಿದೆ ಫ್ರೆಂಡ್ಸ್. ನಾನು ಯಾವ ಥರ ವಿಚಾರ ಮಾಡ್ತಾರೆ ಯಾರಿಗೆ ಗೊತ್ತು. ಹೆಣ್ಮಕ್ಳಿಗೆ ನೈಟಿ ಅನ್ನೋದು ಎಷ್ಟು ಕಂಫರ್ಟಬಲ್ ಜಾಯ್ನ್ ಇರ್ತದೆ ಅನ್ನೋದು ಎಲ್ಲ ಹೆಣ್ಮಕ್ಳಿಗೂ ಕೂಡ ಗೊತ್ತೇ ಐತಿ. ಸೊ ನಾನೇನು ಅರೆ ಬರೆ ಬಟ್ಟೆ ಹಾಕ್ಕೊಂಡು ಕುಣ್ದಾಡಕತ್ತಿಲ್ಲ. ನಾನೇನು ಅರೆ ಬರೆ ಯಾವ ಅರೆ ಬರೆ ಬೆತ್ತಲೆ ಬಟ್ಟೆನೂ ಕೂಡ ನಾನು ಹಾಕ್ಕೊಂಡಿಲ್ಲ. ಎಂತಿಂಥವ್ರು ಯಾವ್ಯಾವ ಥರನ ಲಾಗ್ ಮಾಡ್ತಾರೆ. ಮತ್ತು ಹಂಗಂತಂದ್ರೆ ಅವ್ರಿಗೆಲ್ಲರಿಗೂ ಹೋಗಿ ಇವ್ರು ಇದೇ ಥರ ಕಮೆಂಟ್ ಮಾಡ್ತಾರೆ, ಯಾರಿಗೆ ಗೊತ್ತು ನೀವೇನು ಬಟ್ಟೆ ಹಾಕೊಂಡಿರೋ ಇಲ್ಲೋ, ವೇಲ್ ಹಾಕೊಂಡಿರೋ ಇಲ್ಲ ಅಂತೇಳಿ. ನಾನು ಆ್ಯಕ್ಚುಲಿ ಚಪಾತಿ ಮಾಡಾಕತ್ತಿದ್ನೆ, ಇಲ್ಲ ಸ್ವಾಮಿ ಹೆಸ್ರು ಹೇಳಕತ್ತಾರ, ಒಂದು ಎರಡು ನಿಮಿಷ ಬಂದು ಅಂದಿದ್ದಕ್ಕೆ ನಾನು ಕೈ ತೊಳ್ಕೊಂಡು ಬಂದು ನಿಂತಿದ್ದು. ಅದನ್ನು ನೋಡಿದ್ರೂ ಕೂಡ ಎಲ್ಲ ವಿಡಿಯೋದೊಳಗೆಲ್ಲ ನಾನು ಅಪ್ಡೇಟ್ ಕೊಟ್ಟಿದ್ದೀನಿ. ಅಂದ್ರೂ ಕೂಡ ನೀವು ವೇಲ್ ಹಾಕ್ಕೊಂಡಿಲ್ಲ ಅಂತ ಕೇಸಿ. ನಾವು ಸುಸಂಸ್ಕೃತ ಫ್ಯಾಮಿಲಿ ಹೆಣ್ಮಕ್ಳು, ನಾನು ಹಾಕುವಂಥ ಬಟ್ಟೆಗೆ ಯಾರೂ ಹೆಸರಿಟ್ಟಿಲ್ಲ. ಇನ್ನು ನನಗೆ ಒಳ್ಳೊಳ್ಳೆ ಬೇರೆ ಬೇರೆ ಬಟ್ಟೆಗಳು ಹಾಕೋರಿ, ನೀವು ಅಪ್ಡೇಟ್ ಆಗ್ರಿ ಅಂತೇಳಿ ನನಗೆ ಈ ಥರ ಕಮೆಂಟ್ ಮಾಡ್ತಾರೆ. ನಾನು ಬಟ್ಟೆ ವಿಷಯದಾಗ ಸ್ವಲ್ಪ ಕಂಜೂಸನೇ ಅದೀನಿ. ನನಗೆ ಬಟ್ಟೆ ತೊಗೊಂಬಂದರು ಇಡೋಕೆ ಜಾಗ ಇಲ್ಲಾರ ಸಂಬಂಧ ನಾನು ಹತ್ತೆತ್ತಿ ಮನೆಗಿದ್ದು ಬಂದವಳಾಗಿರೋದ್ರಿಂದ ಹೆಚ್ಚಿಗೆ ಬರೇ ಬಟ್ಟೆ ಹಾಕೊಳಲ್ಲ. ಮತ್ತು ಡೈಲಿ ಸೀರೆ ಉಟ್ಕೊಂಡು ಕೂಡ ವಿಡಿಯೋ ಮಾಡೋಕ್ಕೂ ವಿಡಿಯೋಗೋಸ್ಕರನೇ ಸೀರೆ ಉಟ್ಕೊಂಡು ನಿಂದ್ರಕ್ಕೂ ಆಗಲ್ಲ. ನಾನಂತಲ್ಲ, ಲಕ್ಷಾನುಗಟ್ಟಲೆ ಬ್ಲಾಗರ್ಸ್ ವಿಡಿಯೋ ಮಾಡ್ತಾರೆ, ಯಾರು ಕೂಡ ವಿಡಿಯೋಗೋಸ್ಕರನೇ ಸೀರೆ ಉಟ್ಕೊಂಡು ಲಾಗ್ ಮಾಡೋಂಗಿಲ್ಲ. ಮತ್ತು ನಾನು ಸಿಟಿ ಊರಾಗಿದ್ರೂ ಕೂಡ ನಾನು ಸಿಂಪಲ್ಲಾಗಿಯೇ ನನ್ನ ಲೈಫನ್ನು ಲೀಡ್ ಮಾಡಾಕತ್ತೀನಿ. ನೀವು ಒಂದಲ್ಲ ಎರಡಲ್ಲ ಮೂರು ವರ್ಷದಿಂದ ನೋಡಾಕತ್ತೀರಿ. ವೇಲ್ ಹಾಕೊಳ್ಳಾರ್ದು ಕೂಡ ಒಂದು ತಪ್ಪಾ? ಈಗ ಲಕ್ಷಾಂತರ ಗಟ್ಟಲೆ ಜನರು ವೇಲ್ ಹಾಕೊಳ್ಳಾರ್ದ ವಿಡಿಯೋ ಮಾಡ್ತಾರಲ್ಲ, ಅವ್ರಿಗೆ ಹೋಗೆಲ್ಲ ಇವ್ರು ಇದೇ ಕಮೆಂಟ್ ಮಾಡೋ ಕೆಲಸ ಅಂತ ಕಾಣಿಸ್ತೈತಿ. ಮತ್ತು ಇವ್ರು ಈ ಥರ ಮನಸ್ಥಿತಿ ಇಟ್ಕೊಂಡಿರೋರಾಗಿರೋದ್ರಿಂದ ಇವ್ರ ಫ್ಯಾಮಿಲಿಯವರಿಗೆ ಇವ್ರು ಎಷ್ಟು ಒಂದು ಒಳ್ಳೆ ಖುಷಿ ಕೊಡ್ತಾರೋ ಏನೋ, ಇವ್ರು ಯಾವ ಥರ ಮನ್ಯಾಗ ಅದಾರೋ ಏನೋ ಗೊತ್ತಿಲ್ಲಪ್ಪ ನನಗಂತ್ರೂ. ಭಾಳ ಮನ್ಸಿಗೆ ನೋವಾಯ್ತು ನನಗೆ, ನಿಜನೇ ಹೇಳ್ಬೇಕಪ್ಪ ಅಂತಂದ್ರೆ. ಸೊ ಏನೂ ಹೇಳೋಕ್ಕಾಗಂಗಿಲ್ಲ. ಚಂದ ನಾ ಚಂದ ಚಂದ ಬಟ್ಟೆ ಹಾಕೊಂಡ್ರೂ ಕೂಡ ಮುಂದೂ ಅನ್ಬೋದೇನೋ ಇವರು ಒಳ್ಳೆ, ಏನೂ ಹೇಳೋಕ್ಕಾಗಂಗಿಲ್ಲ. ನಮ್ಮ ಲೈಫ್ಗೋಸ್ಕರ ನಮ್ಮ ಲೈಫ್ ಹೆಂಗೈತೆ ನಾವು ಹಂಗೆ ಲೀಡ್ ಮಾಡ್ತೀವಿ. ನಾವೇನು ಶೋಕಿ ಮಾಡಕ್ಕೆ ನಾವು ವಿಡಿಯೋ ಮಾಡತ್ತಿಲ್ಲ, ನಾವೇನು ಟೈಮ್ ಪಾಸಿಗೆ ವಿಡಿಯೋ ಮಾಡಕತ್ತಿಲ್ಲ. ನಮಗೊಂದು ಆಧಾರ ಆಗ್ತದಂತೇಳಿ ನಾವು ವಿಡಿಯೋ ಮಾಡಕತ್ತೀವಿ. ಮತ್ತು ಯಾರೂ ಮಾಡದೇ ಇರುವಂಥದ್ದು, ಜಗತ್ತಿನೊಳಗೆ ಏನೂ ಯಾರೂ ಈ ಥರ ಇರದೇ ಇರುವಂಥದ್ದು ಏನೂ ನಾವು ಇದ್ರೊಳಗೆ ತೋರ್ಸಕತ್ತಿಲ್ಲ. ನಾವು ಯಾವುದೇ ತಪ್ಪನ್ನು ಕೂಡ ಮಾಡಿಲ್ಲ, ನಾವು ಯಾರಿಗೂ ಮನಸ್ಥಿತಿಯನ್ನು ಹಾಳು ಮಾಡೋ ಕೆಲಸನೂ ಮಾಡಿಲ್ಲ, ಯಾವುದೇ ರಾಂಗ್ ಇನ್ಫಾರ್ಮೇಷನು ಕೊಟ್ಟಿಲ್ಲ. ಒಳ್ಳೆ ರೀತಿಯಾಗಿ ಒಂದು ಒಳ್ಳೆ ಸಂಸ್ಕಾರವಂತ ಇರುವಂಥ ಹೆಣ್ಮಕ್ಳಾಗಿ ನಾವು ವಿಡಿಯೋ ಮಾಡಾಕತ್ತೀವಿ. ಅಂದ್ರೂ ನೀವು ಎಲ್ಲೋ ಒಂದು ಏನೋ ಅಂತಾರಲ್ರಿ, ಕೊಂಕು ಉಣ್ಕು ಹುಡ್ಕೋರಿಗೆ ಅಂದಾಗೂ ಅಳ್ಳು ಆರಿಸ್ತಿರ್ತಾರಂತ. ಅಕ್ಕೆಗಳು ಆರ್ಸೋರು ನೋಡೀನಿ, ಯಾರು ಅಂದಾಗೂ ಹುಡ್ಕ್ಯಾಡಿ ಅಳ್ಳೈತನು ಅಳ್ಳೈತನು ಅಂತ ಆರ್ಸೋರು. ಇಂಥವ್ರು ನೋಡಿದ್ರೇ ಇಂಥವ್ರಿಗೇ ಹೇಳಿರ್ಬೋದು ಅದು. ಏನೋಪ್ಪ ಫ್ರೆಂಡ್ಸ್, ಈ ಥರನೂ ಅದಾರ ನೋಡ್ರಿ. ಅದಕ್ಕೆ ಕಮೆಂಟಿಗೆ ತಳನೂ ಇಲ್ಲ ಬುಡನೂ ಇಲ್ಲ. ಆದ್ರೂ ನನಗೆ ಒಂದಿನ ಫುಲ್ ಮನ್ಸಿಗೆ ಬೇಜಾರಾಗೈತಿ. ಈ ಥರನೂ ಇರ್ತಾರೆ ನೋಡ್ರಿ ಫ್ರೆಂಡ್ಸ. ನೀವು ಹೇಳ್ತೀರಿ ನೆಗೆಟಿವ್ ಬಗ್ಗೆ ಕಮೆಂಟ್ ಬಗ್ಗೆ ರೀ, ನೀವು ತಲೆ ಕೆಡ್ಸೋಣಕ್ಕೆ ಹೋಗ್ಬೇಡ್ರಿ ಅಂತೇಳಿ. ಆದ್ರೆ ನೂರು ಜನ ಒಳ್ಳೆ ರೀತಿಯಾಗಿ ಮಾತಾಡಿರ್ತೀರಿ, ಅದ್ರ ಖುಷಿ ಎಷ್ಟು ಇರುತ್ತೆ ನೋಡ್ರಿ. ಒಬ್ರು ಯಾರಾದರೂ ಈ ಥರ ಏನೋ ಬಂದು ಮುದ್ದಾಮ್ ಅದು ಬೇಕು ಬೇಕಂತಲೇ ಬಂದು ಕಮೆಂಟ್ ಹಾಕಿ ಹೋಗ್ತಾರಲ್ಲ, ಅದು ಭಾಳ ಮನ್ಸಿಗೆ ಹರ್ಟ್ ಆಗ್ತದೆ. ಯಾಕಪ್ಪ ಅಂದ್ರೆ ನಾವು ಒಳ್ಳೆ ರೀತಿಯಾಗಿ ಒಳ್ಳೇದಕ್ಕೆ ಯಾವತ್ತಿಗೂ ಸ್ವಲ್ಪ ಜಾಸ್ತಿನೇ ಕಾಡ್ಸೋದು, ಜಾಸ್ತಿನೇ ಕಾಡಾಟ ಅಂತ ಹೇಳ್ತಾರೆ. ಹಾಗಾಗಿ ಹಿಂಗತೆ ಎಲ್ಲ ಅಂತಾರೆ ನೋಡ್ರಿ ಫ್ರೆಂಡ್ಸ. ಏನು ಮಾಡೋದು ನೋಡ್ರಿ, ಸೋಷಿಯಲ್ ಮೀಡ್ಯಾ ಅಂತಂದ್ರೆ ನಾವೆಲ್ಲರದು ಅಂದಿದ್ದೆಲ್ಲ ಅನ್ಸ್ಕೊಂಡು ಕುಂಡಿರ್ಬೇಕು ಅನ್ನೋದು ಕೂಡ ಇರಂಗಿಲ್ಲ. ನಮಗೂ ಮನಸ್ಸು ಇರ್ತೈತಿ, ನಾವು ಕೂಡ <laughs> ಮನುಷ್ಯರೇ ಅದೀವಿ. ಸೊ ಹಾಗಾಗಿ ಬರ್ರಿ, ಇದೇ ಆಯಿತು. ಸೊ ಈ ಥರ ಜನರು ಇರ್ತಾರೆ. ಸೊ ಬರ್ರಿ, ಈಗ ವಿಡಿಯೋ ಕಂಟಿನ್ಯೂ ಆಗ್ತದ ನೋಡಿ, ಸಪೋರ್ಟ್ ಮಾಡಿ.
ಅಮ್ರಮ್ಮನು ಹಿರಿಯ ಸೊಸಿ ಗೊತ್ತೈತಿಲ್ಲ.
ಸೆಲ್ಫಿ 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 ತಗೊಳಮ್ರಿ. ಬಾಯ್.
ಅಲ್ಲ, ಅಮ್ರಜ್ಜಿಗವ್ರು ಇವ್ರು ಅತಿ ಪ್ರೀತಿ ಗೆಳತ್ಯಾರಂತ
ಹೌದು, ನಮ್ಮ ಅಮ್ರಿ. ಹ್ಮ್ ಹ್ಮ್
ಗೊತ್ತದಾಳಂತ ಅವ್ರು ನೋಡಿ ಸಣ್ಣ ಹಾಕಿರೋದ್ರಾಗಂತ.
ಶಿವಪ್ಪ ಮತ್ತೆ ಅಮ್ಮ ಅಂದ್ರ ಒಂದ್ ಹೆಮ್ಮೆ.
ಹ್ಮ್ ನಮಗ ಅಪಾರ ಪ್ರೀತಿ ಗೌರವವನ್ನು ತೋರಿಸಿದಂತ ತಮಗ ನಮ್ಮ ಪರವಾಗಿ, ನವಲಿ ಜೇನುಗೂಡು ಪರಿವಾರದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. ಹ್ಮ್ ನಡ್ರಿ, ಟಾಟಾ ಮಾಡಿ, ಟಾಟಾ ಮಾಡು.
ನಾವು ಮೊದಲಿಗೆ ನೋಡ್ರಿ ಸರ್ ಅವರು, ನಾವು ಹಿಂಗ ಹಿಡಿಬೇಕಾದ್ರ
ಹಾ, ಮೊದಲ ಹಳೆಯ ಹಳೆಯದಿಂದ ಮುಂದ್ ಸರ್.
ಅಲ್ಲ, ಹಿಂಗ ಹಿಡಿಬೇಕಾದ್ರ ಅದು ಆಗ್ಲಾರ್ಕೋತು. ಆದ್ರೂ ಅದೇನ ಅಂತಾರಲ್ರಿ, ಹತ್ತಿದು ಕಳವಲ್ಲ ಅಂತ, ಹತ್ತಿ ಎಳೆ ಮಾತಾಡೋದು ತುಡುಗಲ್ಲ ಅಂತೇಳಿ. ಏನ್ ಹೇಳ್ಬೇಕಂತ ಗೊತ್ತಾಗಲ್ದು. ಕೆಲವು ಮಂದಿ ಜನಮಿತ್ಯಕ್ ಮಾಡ್ತಾರ್ರಿ, ಕೆಲವು ಮಂದಿ ಅವ ಶಾಶ್ವತ.
ಹ್ಮ್ ಹ್ಮ್
ತಂದೆ ತಾಯಿ ಅಂದ್ರ ಪಾರ್ವತಿ ಪರಮೇಶ್ವರ. ನಾ ಇನ್ನ ಇದನ್ನ ಯಾವಾಗಾರ ಹೇಳ್ಕೊಂತೀನಿ ಸೌಡಿ ಮ್ಯಾಗ. ತಂದೆ ತಾಯಿ ಅಂದ್ರ ಪಾರ್ವತಿ ಪರಮೇಶ್ವರ ಅಂತ ತಿಳ್ಕೊಂಡನ್ರಿ, ತಿಳ್ಕೊಂಡನಲ್ರಿ. ಹಂಗ ಪಾಲಿಸ್ತಾನ, ಹಂಗ ಮಾಡ್ಯಾನ. ಅವ್ರ ಜೋಡಿ ನಾವ್ ಆದ್ನಂದ್ರ ಬರೇ ನನ್ ಕಟ್ಟಿ ಕುಂದ್ರಿಸಿ ಒಂದ್ ಜಬ್ಬರ್ ಕೊಟ್ರೆ ಸಾಕಂತ ಬೇಡ್ಕೊತೀನಿ ನೋಡ್ರಿ.
ಇಲ್ಲ, ಜಂಪರ್ ಯಾಕ ಸೀರಿನ ಉಡ್ಸುನು.
ಅಯ್ಯೇ,
ಇನ್ನೊಂದ್ ಏನಪ್ಪಾ ಅಂದ್ರ ಊರಿಗರ್ಸ ಆದ್ರೂ ಅತ್ತಿ ನಾ ನಿನಗ ಮಗನೇ.
ಹಾ, ಏ ವಾ,
ಇಲ್ಲ ನಾವು.
ಈಗ ಒಯ್ದು ನೋಡವ ಕಳ್ಳ. ನೋಡ್ರಿ, ಗಂಡ್ಮಕ್ಳು ಪಂಕ್ತಿ ಅದೆಲ್ಲ ಆಯ್ತು. ಈಗ ಬೀಗರು ಅರ್ಧಂಬರ್ಧ ಕುಂತಾರ್ರಿ, ಅರ್ಧಂಬರ್ಧ ಎದ್ದೋಗ್ಯಾರ. ನಮ್ಮ ಅತ್ತೆರಿ ನನ್ ಮಾಡಿದ್ರೆ ಉಣೋದ್ ವಿಡಿಯೋ ಮಾಡಿಲ್ಲ ಅಂತೇಳಿ ಮತ್ತೆ ಸ್ಟಾರ್ಟ್ ಮಾಡಿದೆ ನೋಡ್ರಿ. ಎಲ್ಲರಿಗೆ ನಿಡದ್ರಾಗ ಆಯ್ತು ಇಷ್ಟೊತ್ತನ. ಹೆಂಗಾಗಿತ್ರಿ ಅತ್ತೆಯರ ಅಡಿಗೆ?
ಚಲೋ ಆಗೈತ್ರಿ, ಚಲೋ ಆಗೈತ್ರಿ.
ಚಲೋ ಆಗೈತ್ರಿ? ನೀವು ಬೀಗ್ರ ಆಗಲಿಲ್ರಿ ನಮಗ. ಹ್ಞೂ ಹೌದ್ರಿ, ಅದಕ್ಕಂದೇನ
ಯಾರಿಗೆ ಶೇಂಗಾ ಚಟ್ನಿ?
ಅಂಥದ್ದೊಂದು ಅರ್ಧ ಬಿಡವ ರಾಧಿಕಾ, ನೀನು ಪಾಟ್ ಅಂಥದ್ದು ಅಡಿ ನೀನು ಈಗ.
ಬಾಗು ಬಾಗು ಸಾರಾಕ ಸೃಷ್ಟಿ ಅಂದ್ರೆ ಮೀನು ಬಾಟ್ಲಿ ನಿಮ್ದೇನ್ರಿ?
ಉತ್ತರ ಕರ್ನಾಟಕ ಕಡೆ ತೊಟ್ಲು ಶಾಸ್ತ್ರದ ಕಾರ್ಯಕ್ರಮ ರೀ. ಈ ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಂ, ಇನ್ನೊಬ್ರು ಅತ್ತಿ ಮಿಸ್ ಆಗ್ಯಾರಲ್ರಿ ಇದ್ರಾಗ,
ಹೋದ್ರ ಕೆಳಗ್ ಹೋದ್ರಿ ಅವ್ರು ಊಟ
ಪೂರ್ ಸಣ್ಣ ಅತ್ತಿರಿ.
ಪೂರ ಸಣ್ಣ ಹತ್ತಿ ಇಲ್ಲದ ಅಲ್ಲಿ.
ಹಾಂ, ಇವ್ರಕಿನ್ನ ಸಣ್ಣವ್ರು ಇಬ್ರು ಇದ್ರಲ್ರಿ,
ಅವ್ರು ಬಂದಿಲ್ಲ.
ಬಂದಿಲ್ಲ ಅವ್ರು. ಅದೇ ಅದೇ ಅವ್ರೊಬ್ರು ಮಿಸ್ ಆಗ್ಯಾರ ಅಂದೆ ನಾನು.
ಅವ್ಯವಸ್ಥೆ.
ಸರಿ ಅಮ್ಮ.
ಅದ್ರೊಳಗೆ ಏನ್ ಬೇಕು ನೋಡ್ರಿ.
ಡುಮ್ಮಿ ಸಾವಕಾಸ ಉಂಡೆ ನೀನು, ಇನ್ನ ಎರಡು ಪಂತೆ ಆಗತ್ತ ನೋಡು ನೀ ಸಾವಕಾಸ. ದೀಪಿ ಮಗಳಕಿ. ಸರಿ ಅಮ್ಮ. ಗಂಡು ಮಕ್ಳು ಊಟ ಮಾಡಿ ಆಲ್ರೆಡಿ ಗಾಡ್ಯಾಗ ಒಬ್ಬರು ಕೂತಾರ ನೋಡ್ರಿ ಹೋಗಿ. ಹಾಂ, ನೀವಂತ ಅನ್ಸಿತ್ರಿ ಈಗ ಸ್ವಲ್ಪ ಮಟ್ಟಿಗೆ ನೀವಂತ ಅನ್ಸಿತ್ರಿ ಬಾ ಫ್ರೆಂಡ್ಸ. ಇಷ್ಟೊತ್ತನ ಗಡಿ ಬಿಡಿ ಗಡಿ ಬಿಡಿ ಗಡಿ ಬಿಡಿ ಐತ. ಓ ಹ್ಞೂ ಹ್ಞೂ ಈ ಕಡೆ ಬಾ, ಇಲ್ಲಿ ಇಲ್ಲಿ ಬಾ.
ಮಾರಿ ಕಾಣಿಸ್ಬೇಕಿಲ್ಲ, ಬರೇ ಡುಬ್ಬ ಹಿಡಿತಿಯಲ್ಲ.
ಆ ಕಡೆ ಬಾ ನೀನು.
ನಮ್ಮ ಮಾಮನ ಎಷ್ಟು ಗಂಟೆ ಕೇಳ ಯವ್ವ.
ಸಿಗರೇಟ್ ಬಿದ್ದಾರ ಮಾಮ.
ಆರಾಮಾಗೈತೆ ಅವ ಅನ್ನ. ಆರಾಮಾಗೈತಿ ನೋಡ್ರಿ.
ಮಾನ್ಯ ಬರ್ಬೇಕಂದ್ರ ಆ ಕೇಳೇ ಇಲ್ಲ ನೋಡ್ ನನ್ಗ ಹಂಗ ಒಂದ್ ಬರ್ರಿ ಊರಿಗೆ.
ಈಗೇನ್ರಿ ಈಗೇನಾಗಲ್ರಿ, ಮತ್ತೆ ಬರೋಣಂತ್ರಿ.
ಅಯ್ಯ, ಇನ್ನೊಂದು ಗಂಗಣ ಜಂಪರ್ ಹಾಕೊಂಡು.
ಆಪರೇಷನ್ ಯಾರಿಗೆ ಅತ್ತಿ ಆಗ್ಯದ? ಹ್ಮ್, ಅದಕ್ಕ ಸ್ವಲ್ಪ ದಪ್ಪ ಆಗ್ಯಾರ ಅವರು. ನಮ್ದು ಅದೇ ಪ್ರಾಬ್ಲಮ್ ಇಂದ ಸ್ವಲ್ಪ ದಪ್ಪ ಅಕ್ಕಿ ನೋಡ್ರಿ ನಾವು.
ಕುಂತ್ ಬಿಡ್ರಿ.
ಗರ್ಭಕೋಶ ಚಂದ ಇದ್ರೆ ಎಲ್ಲ ಚಂದ. ಕೊಡ್ರಿ ಅತ್ತಿಯರ ಕಾಲ್ರಿ.
ಅಯ್ಯೋ ಬ್ಯಾಡ ಬಿಡ್ರಿ, ಚಂದಾಗಿ ಆಶೀರ್ವಾದ ಮಾಡ್ತೇನ್ರಿ.
ಚಂದಾಗ ಆಶೀರ್ವಾದ ಮಾಡ್ರಿ. ಅವಿ ಆರಾಮದಾರ್ರ? ನಿಮ್ಮ ಹುಡ್ರು ಆರಾಮದಾರ ಎಲ್ಲ?
ಹ್ಞೂ, ಆರಾಮದ.
ನೀವ ನೀವ ಬಂದಿರಿ ಬಿಟ್ಟಿರ್ತಾರ್ರಿ.
ಆರಾಮ. ಹಾ, ಎಲ್ಲಿ ಹೋದ್ರು ಅಲ್ಲೇ ಅಂತಾರೆ ಅವರು. ಅಲ್ಲಿ ಅಂದಕ್ಕ ನಿನ್ನ ಆಲೆ ಮಟ್ಟಿ ಕರ್ಕೊಂಡು ಹೋಗಿದ್ರು.
ಈಗ ನಮ್ಮ ಹೋದ್ರ ಕರ್ಕೊಂಡ್ ಬರ್ಬೇಕು, ಬಂದ್ರ ಕರ್ಕೊಂಡ್ ಬರ್ಬೇಕು.
ಒಟ್ಟ ಊರಂದ್ರ ಅಲ್ಲಿ ಅಂತಾರ ನೋಡ್ರಿ.
ಹಾ, ಚಲೋ ಬಿಡ್ರವ, ಕಿರ್ಕಿರಿ ಇಲ್ಲ.
ಒಂದ್ ಕ್ಯಾರಿ ಬ್ಯಾಗ್ ಕೊಡಲ್ಲ. ಆ ಅಂಗಿ ತಂದು ಅದಾವನ ತೆಗೆದು ಕೊಡ್ರಿ ನನಗೆ. ಕುಂಕುಮ ಹಚ್ಚು.
ಹ್ಮ್
ಅದೇ ಕುಂದ್ರಿ ಅಕ್ಕ. ಈ ಕಡೆ ಕುರ್ಚಿ ಮ್ಯಾಗ ಇಬ್ರು ಬರ್ರಿ.
ಏ ಏನ್ ಅಂದಂಗ್ಲವ ನಮ್ಗ?
ಹೋಗಲ್ಲ ಅಂತ ಯಾರು ಆಳವ್ರು ರೇಣುಕಾ ಆಂಟಿಯವ್ರು.
ಯಾರು ಇಲ್ಲಿ ಹೋಗಂಗಿಲ್ಲ ಅಂದಾರ.
ಬರ್ರಿ.
ಇಲ್ಲ, ಅವ್ರ್ ಚೀಟಿ ನಿಂತಾರ, ಹೋದಾರ ಏನ್ ಮತ್ತ?
ಬರ್ರಿ.
ಬರ್ರಿ.
ರೇಣುಕಾ ಆಂಟಿ ಅವ್ರು.
ಅಯ್ಯವ್ವ, ನಾ ಎಲಿನ ಕೊಡ್ಲಿಲ್ಲ ಯಾರು, ಎಲಿ ಯಾರ ಕಿತ್ತಿರ್ತೀರಿ ಬರ್ರಿ.
ನನಗೂ ಅನ್ಸಾಕತೈತಿ, ಏನ್ ಮಾಡ್ಲಿ ಕೇಳಿದ್ರೆ
ಕಾಣಕತ್ತೈತಮ್ಮ?
ಏನ್ ಮಾಡಿ ಅಯ್ಯಯ್ಯ ನಿನ್ನ ಅವನ ಇಲ್ಲ, ನಾನು ಅಲ್ಲಿಗಾರ ಬರ್ಲಿ, ನೀವು ಇಲ್ಲಿಗಾರ ಬರ್ಲಿ, ನನ್ನ ಬಗ್ಗೆ ವಿಚಾರ ಏನು ಮಾಡಬೇಡ್ರಿ.
ಏನಂತಾರ? ಹೆಸರ ಬಿಟ್ಟು ಏನ್
ಊರಾಗ್ ಕೊಟ್ನಿ ಏನ್ ಹಿಡಿಬಾರ್ದು ಇನ್ನೊಂದು.
ಎಲಿ ಎಲಿ ಹಾಕಿ ಎಲಿ.
ಅಲ್ಲಿ ಇಲ್ಲೇ ಕುಂತ್ರ ಚಲೋ, ಇಲ್ಲೇ ಕುಂತ್ರ ಚಲೋ. ಹ್ಞೂ ಕುಂದ್ರಿ. ಜೋ ಜೋ ಎನ್ನ ಜ್ಯೋತಿಯೇ ಕಂದ ಜೋ ಜೋ
ರಾಧಿಕಾ ನೋಡ್, ಮತ್ತೆ ಯಾರ್ಯಾರ ಕೊಟ್ಟಿನ ಯಾರಿಗಾರ ಎಲ್ಲ ಹೊಸರಾಗ್ಯಾರ.
ಆಗಲ್ಲ, ಎಲ್ಲಿಗೆ ಹೋಗಿದ್ರಿ ಇಷ್ಟೊತ್ತನ?
ಕರದ ಬಂದಿನ ತಾಯಿ.
ಏನ್ ಅಷ್ಟು ಕೊಟ್ರು ಹಂಗೆ.
ಅತ್ತಿ ಮುಂದೆ ಹೋಗಿರಲ್ಲ.
ಯಾಕ ಇದ್ರೊಳಗೆ ಏನೂ ಇಲ್ಲ ಯಾಕ?
ನಾ ಅಂತೀನಿ, ಏ ದೇವವ್ವ.
ಊಟ ಉಪಚಾರ ಎಲ್ಲಾರ್ದು ಎಲ್ಲಾನು ಆಯ್ತು ನೋಡ್ರಿ. ಈಗ ಎಲೆ ಅಡಿಕೆ ಹಾಕೊಳಕತ್ತಾರ.
ಏ ಹೋಗ.
ಅಯ್ಯಯ್ಯ, ನೀನ ಉಣ್ಲಾರ್ದ ಎಲೆ ಅಡ್ಕೆ ಕುಂಕೊಡ್ತೀನಿ.
ಕರದ ಬಂದಿನಿ ತಾಯಿ, ಮೆರದ ಬಂದಿತ ಮಂದಿ, ಶೃಂಗಾರದ ಶ್ರೀಕೃಷ್ಣಗ ಇಂಪಾಗಿ ನಿಂತು ಇಂಪಾಗಿ ತೂಗಿತೋ.
ಆಗಳ ಆಡಂದಾಗ ಆಡ್ಲಿಲ್ಲ, ಈಗಿದ್ರ.
ನಾಳೆ ಈ ಸೂರ್ಗ ನಾ ಕರಿಯಕ್ ಹೋಗಿದ್ದೆ ಎಲ್ಲಾರನು, ನನ್ನ ಫ್ರೆಂಡ್ಸ್ ಇರ್ತಾರಲ್ಲ, ತಂಬಾಕಿದ್ರು.
ಏನ್ ಒಂದೊಂದ ಕೊಡಕತ್ತಿ ಅಯ್ಯವ ನೀನು?
ಅದ್ರಾಗ ಐತ್ ನೋಡ್ದು ತಡೀರಿ, ಭಾಳ ಅದಾವ ನನ್ನ ಕೆಲಸಗಳು.
ಎಷ್ಟು ಡಬ್ಬಿ ಎಲ್ಲ ಅದಲ್ಲೇ.
ಬಿಟ್ಟು ಅಂದ್ರೆ ನನ್ನ ಜೀವರ ಉಳಿದುತ್ತಾನೆ ಎಲ್ಲಿಗಾರ ಆದ್ರೆ.
ಗಂಗಾಕ್ಕ ಬರ್ರ ನೀವು.
ಚಂದ ಮಾಡಿದ್ರೆ ಉಸ್ರು ಹ್ಞೂ, ಚಂದ.
ಚಂದ ಆತ್ರ್ಯಾ?
ಹಿಂಗೆ ಒಗ್ಗಟ್ಟಿದ್ರೆ ಚಂದ ಆಗತ್ತೆ ಮತ್ತೆ ಎಲ್ಲರೂ ಮಾಡಿದ್ರೆ.
ಹಾ ರೀ.
ಮತ್ತೆ ಹಂಗಾರೆ ಯಾಕೆ ಬನ್ನಿ ಅಲ್ಲಲ್ಲ.
ಹೋಗ್ಬಿಡು ಹೋಗ್ಬಿಡು, ಬಾಯ್
ಹೋಗ್ಬಿಡು, ಬಾಯ್ ಬಾಯ್.
ಬಾಯ್ ಬಾಯ್. ಆ ಸೀರೆ ಮಾಡ್ತಾರ ಪಾಪ, ಬಾಯ್ ಬಾಯ್.
ಬರ್ಲಿ ಬರ್ರಿ.
ಯವಿ, ನೀವು ಯಾರೋ ಒಂದಿಬ್ರು ಕುಂದ್ರಿ.
ಹೊತ್ತಾಗೈತೆ, ಉಣ್ರಿ ನೀವು.
ನಾವಲ್ವಾ?
ಚಕ್ಕ ಸವಿತಾಕನ್ ಸವಿತಾಕನ್ ಕುಂದ್ರ, ಸಾಗರ ಸವಿತಾಕನ್ ಕುಂದ್ರ.
ಯವ್ವ, ನಾಲ್ಕರ ಮಧ್ಯಾಹ್ನ ಊಟ ಉಣ್ಣಲ್ಲ, ಗೊತ್ತ ನಿನಗೆ? ನಾವಲ್ಲೇ.
ಹುಡುಗರು ನಾವು.
ಆಯ್ತಾ? ಏ ಹೋಬಾ.
ಏ ದೇವಕ್ಕಿ, ಸವಿತಾಕನ್ ಕರ್ಕೊಂಡ್ ಕುಂದ್ರಿ ನೀ.
ಮಾಡು.
ಇಲ್ಲೇ ಕೂತೀನಿ ನೋಡ್ರತ್ನ.
ಬಾಬಾ ಸೈತ.
ಹೋಗ, ಅಟ್ಟ ಯಾರ ಮಾಡ್ತಾರ ಹೋಗು.
ನಾ ವಿಡಿಯೋ ಮಾಡ್ತೀನಿ, ಹೋಗ ಆಂಟಿ. ನಾ ಮಾಡ್ತೀನಿ.
ಏ ಬಾಯಾಗ ಇಟ್ಕರ್ರಿ ಎಲ್ಲಾರು, ಇಟ್ಕೊಳಕತ್ತೀರಿ ಇಲ್ಲಿ ಎಲ್ಲಿ ಅಡ್ಕಿನ.
ನೋಡ್ರಿ ಫ್ರೆಂಡ್ಸ, ನಮ್ಮವ್ವ ಬೀಗರ ಜೊತೆಗೆ ಯಾವ ಥರ ಖುಷಿ ಖುಷಿಯಾಗಿ ಕಾಮಿಡಿ ಮಾಡಿಕೊಂಡು ಫ್ರೆಂಡ್ಲಿಯಾಗಿ ಕುಂತಿದಾರ. ಅವ್ರೂ ನೋಡ್ರಿ, ತಂಗಿ, ಸಣ್ಣ ಅತ್ತಿದೇರು, ದೊಡ್ಡ ಅತ್ತಿರು ಎಲ್ಲರೂ ಕೂಡ ಬಂದಿದಾರ. ನಮ್ಮ ಮಮ್ಮಿ ಬಾಜು ಕೂತಾರ ನೋಡ್ರಿ. ಸರೋವರ್ ನೆಗೆಣ್ಣಿ ಮದ್ವೆ ವಿಡಿಯೋ ಶೇರ್ ಮಾಡೀನಿ, ನೋಡಿರ್ತೀರಿ. ನೆಗೆಣ್ಣಿ ಅಂತಂದ್ರೆ ಸರೋವರ ಮೈದಿನವರ ಹೆಂಡತಿ ಆಗಬೇಕು. ಮತ್ತು ಸರೋಗುನು ಕೂಡ ತಂಗಿ ಆಗ್ತಾಳೆ. ನಮ್ಮ ಸರುನೇ ಹಿರೇ ಸೊಸಿ ಅವ್ರ ಮನೆತನಕ. ಏನೈತೆ ನೋಡ್ರಿ, ಜೀವನದೊಳಗೆ ಎಲ್ಲರ ಜೊತೆಗೂ ಖುಷಿ ಖುಷಿಯಾಗಿ ನಕ್ಕೊಂತ ನಗಸ್ಕೊಂತ ಇದ್ದು ಬಿಟ್ರೆ ಆಯ್ತು ನೋಡ್ರಿ. ಏನು ತೊಗೊಂಡು ಹೋಗೋದೈತೆ ನೋಡ್ರಿ ಜೀವನದೊಳಗೆ ಫ್ರೆಂಡ್ಸ. ನಮ್ಮ ತಾಯಿ ನಮ್ಗೆ ಇದೇ ಒಂದು ಸಂಸ್ಕಾರ ಹೇಳ್ಕೊಟ್ಟಿರುವಂಥದ್ದು. ಸೊ ನಾವು ಯಾರಿಗೂ ಕೂಡ ಒಳ್ಳೇದು ಮಾಡಕ್ಕೆ ನಮ್ಮ ಕಡೆಯಿಂದ ಆಗಲ್ಲಪ್ಪ ಅಂತಂದ್ರೆ ಕೆಟ್ಟದ್ದಂಕರು ಮಾಡಕ್ಕೆ ಹೋಗ್ಬಾರ್ದು. ಆದ್ರೆ ಎರಡು ಒಳ್ಳೆ ಮಾತು ಹೇಳ್ಬೇಕು, ಒಂದು ಎರಡು ಕೆಲ ಒಳ್ಳೆ ಕೆಲಸ ಮಾಡಬೇಕು. ಅದು ನಮ್ಮ ಕಡೆಯಿಂದ ಆಗ್ಲಿಕ್ಕಪ್ಪ ಅಂದ್ರೆ ಸುಮ್ಮ ಇದ್ದು ಬಿಡ್ಬೇಕಂತೇಳಿ. ಆದರೆ ಎಲ್ಲರಿಗೂ ಕೂಡ ಈ ಥರ ಕೇಳಿರ್ತಾರೋ ಇಲ್ಲೋ ತಾಯಿದಾರೋ ಗೊತ್ತಿಲ್ಲ, ನಮಗೂ ಕೂಡ ಒಬ್ರು ಕಮೆಂಟ್ ಮಾಡಿದವರಿಗೆ ಒಂದು ಒಳ್ಳೆ ಸಂಸ್ಕಾರ ಇಲ್ಲ ಅಂತಗೆ ನಾ ಅನ್ಕೊತೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗೈತಿ ಕಮೆಂಟ್ ಮಾಡಿರಿ ಫ್ರೆಂಡ್ಸ. ನೀವು ಹೇಳ್ತೀರಿ ನೆಗೆಟಿವ್ ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ ಅಂತೇಳಿ, ಆದ್ರೆ ಎಲ್ಲೋ ಒಂದು ಕಡೆ ನಾವು ಮನುಷ್ಯರು, ನಾವು ನಮ್ಮ ಜೀವನ ನಾವು ಮಾಡ್ತೀವಪ್ಪ. ಎಲ್ಲೋ ಸುಮ್ಮ ಸುಮ್ಮನೆ ಬಂದು ಏನೋ ಒಂದು ಕೆಣಕಿ ಇದು ಮಾಡ್ತಾರಂದ್ರೆ ಸಿಟ್ಟು ಬರೋದು ಸಾಮಾನ್ಯ ಆಗ್ತೈತ್ರಿ. ಅದನ್ನ ಬಿಟ್ರೆ ಮತ್ತೆ ಯಾರು ಕೂಡ ಬೇಜಾರು ಮಾಡ್ಕೊಳೋದಿಕ್ಕೆ ಹೋಗ್ಬೇಡ್ರಿ. ಅದು ಒಂದು ಕಮೆಂಟ್ ಅವ್ರೊಬ್ರಿಗೇ ಅದು ಮೀಸಲಾತಿ ಐತಿ. ನೀವು ಕೇಳಿರ್ತೀರಿ, ನಿಮಗೂ ಭಾಳಷ್ಟು ಸಮಸ್ಯೆಗಳು ಬಂದು ಹೋಗಿರ್ತಾವ, ಇಂಥ ಜನರ ಮಧ್ಯೆನೂ ನೀವು ಜೀವನ ಮಾಡ್ತಿರ್ತೀರಿ. ಬಟ್ ಇಂಥವ್ರು ಇರೋಕೆ ಏನು ಮಾಡೋಕ್ಕಾಗಂಗಿಲ್ಲ ನೋಡ್ರಿ. ಸೊ ಈ ವಿಡಿಯೋ ನಿಮ್ಗೆ ಏನು ಅನ್ಸುತ್ತಾ, ಇದ್ರ ಬಗ್ಗೆ ಏನು ಅನ್ಸುತ್ತಾ ಖಂಡಿತ ನಿಮ್ಮ ಅಭಿಪ್ರಾಯನ ತಿಳಿಸ್ರಿ. ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಪ್ಲೀಸ್ ಒಂದು ಲೈಕ್ ಕೊಡ್ರಿ.
ನಾವಿಟ್ ಬಂದಿ ನೋಡಕ್ ನಿಂದು ಒಂದಿಟ್ ನಮ್ದಿಟ್ಟು ನೀ ನೋಡು, ನಿಂದಿಟ್ಟು ನಮಗ್ ತೋರ್ಸು.
ಅಲ್ಲಿ ಪಾಪು ಅದಲ್ಲ.
ತೋರ್ಸಿರಲ್ಲ.
ಬರ್ರಿ ಬರ್ರಿ ಬರ್ರಿ.
ಮುಕ್ಕೋರಿ ರಾತ್ರಿ ಆರಾಮ್ಸೆ ಮತ್ತ.
ನಾವ್ ಎದ್ದು ನೋಡಿದ್ರ ಸ್ವಲ್ಪ ನಿದ್ದೆ ಹತ್ತಿತ್ತು. ನಾವ್ ಎದ್ದ ನೋಡವಲ್ಲ, ಏನ್ ಮಾಡೋನು? ನಾವ್ ಅಲ್ಲಿಂದ್ರ ಏನ್ ಹೋದಿವಪ್ಪ ಒಂದು ತೋ ನೋಡ್ಬೇಕು ನೋಡ್ಬೇಕಂದ್ರ ತೋರ್ಸ್ಲಿಲ್ಲ ಅಂತೀವಿ. ಹಿಂಗ ಹಿಂಗ ಇದ್ ಮಾಡ್ಬೇಕು ಹಿಂಗ. ಹ್ಮ್ ಹಿಂಗ ಆತಂದ್ರ
ಹುಟ್ಟ್ಯಾನ ಮೂರ್ ದಿನ ದವಾಖಾನ್ಯಾಗದ, ಮನೆಗ್ ಬಂದು ಮೂರ್ ದಿನ ಬಿಟ್ಟು ಬಿಡ್ದ, ಮೂರ್ ದಿನ ನೀರ್ ಹಾಕಿನಿ.
ಹ್ಮ್ ಇದಾಗತ್ತೆ.
ಏಳನೇ ದಿನಕ್ಕೆ ದವಾಖಾನಿಗೆ ಹೋಗಿವಿ, ಅಲ್ಲಿ ನಾಲ್ಕು ದಿನ ಅದೀವಿ. ಅವ್ರು ಎರಿಬೇಡ
ಆಕತ್ತ ಅದು ಗೆಡ್ರಾಗ ಜೋಳ್ಗ್ಯಾಗ ಹಿಂಗ ಹಾಕಿದ್ರ ಹಿಂಗ್ ಒತ್ತಿದ್ರ ಇದಾಗತ್ತೆ.
ಜೋಳದಾಗ ಹಾಕ್ತೀವಿ ಅಲ್ಲ, ಎರದ್ರ ಪಟ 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 ನೀರ್ ಹಾಕಿ ಬಡದ್ರ ಏನಾರ ಆಗುತ್ತ?
ಬರ್ರಿ.
ಹ್ಞೂ ಸಾಕು. ಹೌದನು? ಹ್ಞೂ ಸಾಕಾಳ, ಕೈ ಬಿಡು.
ಇಲ್ವಾ ಇಲ್ವಾ? क्या बोलती कंपनी घमंड, क्या बोलते हैं कंपनी घमंड होते हैं। ನಾನು ಮ್ಯಾಜಿಕ್ ಮಾಡಕ್ ಬರ್ತೈತಿ. ಇದು ಸಣ್ಣ ದಾರ ಐತಿ. ಈಗ ದೊಡ್ಡದು ಬೇಕು. ಈಗ ಇಷ್ಟೈತಿ, ಈಗ ಇಷ್ಟು ಉದ್ದ ಬಿಟ್ಕೊಂಡಿನ್ ಬೇಕದು.
ಗಿಡ್ಡ ಗಿಡ್ಡ.
ನಮ್ದು ಇದು ಇದೆ ಹಂಗ ನಮ್ದು.
ಬರಬ್ಬರಿ ಹಾಕತ್ತಿ.
ಅಲ್ಲ, ಹತ್ತಿ ಮನೆಗೆ ಹೋಗಿದ್ ನಾನು. ಹಾ ಸರ್, ಹತ್ತಿ ಮನೆಗೆ ಹೋಗಿದ್ದೆ. ಅಲ್ಲಿ ಕುಂತಿದ್ರು ಮಮ್ಮಿ. ನಾ ಅಲ್ಲೇ ಕುಂತಿದ್ದೆ.
ಅಲ್ಲ ಬೇಷ್ ಮತ್ತ ತಿಂದಿಲ್ಲ. ಬರ್ರಿ ಊಟ ಮಾಡೋಣ. ಬೀಗರ್ದೆಲ್ಲ ಆತ್ರಿ, ಈಗ ನಾವು ಊಟ ಮಾಡಕತ್ತೀವಿ ನೋಡ್ರಿ.
ಇದನ್ನು ಅವರ್ ಚೀಲ
ಹಾ ಹಾ.
ಬುಂದಿ ಹಾಕ್ಬಿಡ್ಲೆ.
ಅದೇ ಹೇಳು. ಬಸಮ್ಮ ಇದ್ರನ್ನಂತ ತಂದು ಕೊಟ್ಟಾಳ ನನಗೆ.
ಕೇಳಲ್ಲ ಅವ್ರಿಗೆ ಮತ್ತ.
ಹ್ಞೂ, ನೋಡ.
ಏ ದೇವಮ್ಮಕ್ಕ ನೋಡ, ಬರೀ ಬೆಣ್ಣ ಮಾಡ್ಯಾನ.
ಯಾವ ಅತ್ತಿಗೆ ಹೋಗ್ಬೇಕಿ ಜಂಪರ್ ಕೊಟ್ಟಿಲ್ಲ.
ಹ್ಞೂ.
ಅತ್ತಿಗೆ ಹೋಗ್ಬೇಕಿ ಜಂಪರ್ ಕೊಟ್ಟಿಲ್ಲ ಮಲ್ಲ ಅತ್ತಿಗೆ.
ಆಕಿ ಬಂದಿಲ್ಲ, ಅವಾಗ ಬಂದಕ್ಕಿ. ನೀನು ಆಪರೇಷನ್ ಆದಕ್ಕಿ.
ಇರಪ್ಪ ನೋ ಇರಪ್ಪ ಊರಾಗದಾನೆ, ಬೇರೆ ಊರಿಗೆ ಹೋಗನ್ ಹಾವೇರಾಗದಾನ.
ಅದು ಈಗ ಒಂದು ದಾಣ ಮಾಡ್ತಾರ ಊರ್ ಮಂದಿ ಬಂದಿರ್.
ನಾವು ಕೂಡ ಬೆಳಗ್ಗೆ ಎದ್ದು ಎಲ್ಲ ಅಡುಗೆ ಮಾಡಿ ಬೀಗರು ಬರೋಕ್ಕಿಂತ ಮುಂಚೆಕನೇ ಎಲ್ಲನೂ ಕೂಡ ಅಡುಗೆ ಮಾಡಿ ಮುಗಿಸಿದ್ವಿ ಫ್ರೆಂಡ್ಸ. ಲಗೂಟನೆ ಎದ್ದಿದ್ವಿ, ಹೊಟ್ಟೆ ಹಸಿವು ಆಗ್ಬಿಟ್ಟಿತ್ತು, ನಾಷ್ಟಾನು ಮಾಡಿದ್ವಿ. ಬಟ್ ಲೇಟ್ ಆಗಿತ್ತು. ಹಾಗಾಗಿ ಇವರೆಲ್ಲ ನಮ್ಮ ಅಕ್ಕದಿರ ಆಗ್ಬೇಕ್ರಿ, ದೇವಮ್ಮಕ್ಕ ಗಂಗಮ್ಮಕ್ಕ ಅಂತೇಳಿ. ಸೊ ಓಣ್ಯಾಗೆಲ್ಲ ಮಮ್ಮಿ ಕರೆದಿದ್ರಲ್ಲ, ಸೊ ಬೀಗರು ಹೋದ್ರು ನೋಡ್ರಿ. ಮತ್ತು ಇವಾಗ ಅವ್ರ ಜೊತೆಗೆ ಮತ್ತೆ ಬರ್ರಿ ಬರ್ರಿ ಯಾರ ನಾನು ಮತ್ತು ನಾನು ಕೂಡ ಕುಂತಿದ್ದೀನಿ. ಅಕ್ಕ ಮಧ್ಯಾಹ್ನ ಊಟ ಒಲ್ಲೆ ಅಂದ್ಲು, ಮುಂಜಾನೆ ನಾಷ್ಟ ಆಗೈತಿ, ನಾ ರಾತ್ರಿ ನಾ ಉಣ್ತೀನಿ ಅಂತೇಳಿ. ಅದಕ್ಕೆ ಈಗ ನಾ ಕುಂತೀನಿ. ಅಕ್ಕ ಎಲ್ಲರಿಗೂ ಊಟಕ್ಕೆ ನೀಡಕತ್ತಾಳ ನೋಡ್ರಿ. ನೋಡಿದ್ರಲ್ಲ, ಈ ಥರ ನಮ್ಮ ಫ್ಯಾಮಿಲಿ ಐತೆ ನೋಡ್ರಿ ಫ್ರೆಂಡ್ಸ. ನಿಮಗೂ ಭಾಳ ಖುಷಿ ಆಗ್ತದೆ. ಮೊನ್ನೆಲ್ಲ ಒಳ್ಳೊಳ್ಳೆ ಕಮೆಂಟನ್ನು ಕೂಡ ನಮ್ಗೆ ಕಳಿಸಿದ್ರಿ. ಆ ಕಮೆಂಟ್ ನೋಡಿ ನಮ್ಮ ಫ್ಯಾಮಿಲಿ ಎಲ್ಲರೂ ಕೂಡ ಖುಷಿ ಪಡ್ತಾರೆ, ಎಲ್ಲರೂ ಕಮೆಂಟ್ ಓದ್ತಾರೆ. ಬಟ್ ಕಮೆಂಟ್ ನೋಡಿ ನಿಮ್ಗೆ ಬರೀ ಒಂದು ರೊಕ್ಕ ಇಲ್ಲ ರೂಪಾಯಿ ಬೀಳಂಗಿಲ್ಲ, ನಿಮ್ಮ ಕಮೆಂಟ್ ನೋಡಿ ಖುಷಿ ಸಿಗುತ್ತಂದ್ರೆ ಯಾಕೆ ಮಾಡಬಾರ್ದು? ಅಭಿಪ್ರಾಯ ತಿಳಿಸ್ರಿ. ಮತ್ತೆ ಸಿಗೋಣ, ಬಾಯ್.